ಶ್ರೀ ಹನುಮ ಜಯಂತಿ ಪ್ರಯುಕ್ತ ನಾಗರಭಾವಿಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಧರ್ಮಸಂಸ್ಥೆ ಶ್ರೀ ಶೇಷಮಹಾಗಣಪತಿ ದೇವಸ್ಥಾನ ಹಾಗೂ ಜೈಮಾರುತಿ ನಾಗರಭಾವಿ ಯುವಕರ ಸಂಘದಿಂದ ಬಿಬಿಎಂಪಿ ವಾರ್ಡ್ ನಂಬರ್ ನೂರ ಇಪ್ಪತ್ತೇಳರ ಮಾಜಿ ಸದಸ್ಯರಾದ ದಾಸೇಗೌಡ ಸಿ ಅವರ ನೇತೃತ್ವದಲ್ಲಿ ಶುಕ್ರವಾರ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡಲಾಯಿತು. ಇದಕ್ಕೂ ಮುನ್ನ ಹನುಮ ದೇವರಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ರಾಮತಾರಕ ಹೋಮ, ಪೂರ್ಣಾಹುತಿ, ಪ್ರಸಾದ ವಿನಿಯೋಗ ಜರುಗಿತು. ನಾಗರಬಾವಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೂವು ಹಣ್ಣುಗಳಿಂದ ಅಲಂಕಾರ, ದೀಪಾಲಂಕಾರ ಮಾಡಿರುವುದು ಭಕ್ತರನ್ನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಬಿಜೆಪಿ ಯುವ ಮುಖಂಡ ಡಾಕ್ಟರ್ ಅರುಣ್ ಸೋಮಣ್ಣ, ಬಿಬಿಎಂಪಿ ಮಾಜಿ ಸದಸ್ಯರಾದ ದಾಸೇಗೌಡ, ಪಲ್ಲವಿ ಚನ್ನಪ್ಪ, ಮೋಹನ್ ಕುಮಾರ್, ಬಿಗ್ ಬಾಸ್ ಖ್ಯಾತಿಯ ಚಂದನ್ ಶೆಟ್ಟಿ, ಜಿಮ್ ರವಿ, ಜಗದೀಶ್ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಮೊದಲಿಗೆ ಹನುಮ ಜಯಂತಿ ಹಬ್ಬದ ಶುಭಾಶಯಗಳು ಎಲ್ಲ ನಾಗರಿಕರಿಗೆ. ಇಲ್ಲಿ ಇದು ನಾಗರಬಾವಿ ಗ್ರಾಮ. ಪ್ರತಿ ವರ್ಷ ಇಲ್ಲಿ ವಿಶೇಷವಾಗಿ ನಾವೆಲ್ಲ ಗ್ರಾಮಸ್ಥರು ಸೇರಿ ವಿಶೇಷವಾಗಿ ಅಲಂಕಾರ ಪೂಜೆಗಳನ್ನು ಮಾಡ್ತಕ್ಕಂಥದ್ದು. ನಮ್ಮ ಆಲೋಚನೆ ಏನಂದರೆ, ನಮಗೆ ನಾವೆಲ್ಲ ದೈವಿಕ ಭಕ್ತಿಯನ್ನು ಹೊಂದಿರತಕ್ಕಂಥವ್ರು. ವಿಶೇಷವಾಗಿ ನಾವು ಈ ಸುತ್ತಮುತ್ತಲು ಎಲ್ಲರಿಗಿಂತ ವಿಭಿನ್ನವಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಮತ್ತು ಆ ದೇವರ ಆಶೀರ್ವಾದ. ಇದು ಈ ಒಂದು ಸ್ಥಳ ಸುಮಾರು ಇನ್ನೂರು ವರ್ಷಗಳಿಗೂ ಹಳೆಯದಾದಂಥ ಒಂದು ದೇವಸ್ಥಾನ. ಅದು ಚಿಕ್ಕ ಗುಡಿಯಾಗಿತ್ತು. ನಮ್ಮೆಲ್ಲ ಗ್ರಾಮಸ್ಥರು ಒಟ್ಟಿಗೆ ಸೇರಿ ಇದನ್ನು ಇಷ್ಟು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಪ್ರತಿ ವರ್ಷ ವಿಶೇಷವಾಗಿ ಪೂಜೆಗಳು ಮತ್ತು ಒಂದು ಐದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇವೆಲ್ಲ ನಡೆಯುತ್ತೆ. ಇದು ನಮ್ಮ ನಾಗರಬಾವಿಗೆ ಒಂದು ಜಾನಪದ ಹಿನ್ನೆಲೆನೇ ಇದೆ, ಮತ್ತು ಒಂದು ಇತಿಹಾಸನೇ ಇದೆ. ನಾಗರಬಾವಿ ನಾಗರಬಾವಿ ನಂದನ ಬಾನು, ಕೂಗೋ ನವಿಲು, ಕೆ ಕೆ ಹುಂಜ, ಈ ಥರದೊಂದು ಜನಪದ ಸೊಗಡು ಇರ್ತಕ್ಕಂಥ ಒಂದು ಗ್ರಾಮ ನಮ್ಮ ನಾಗರಬಾವಿ. ಈ ಒಂದು ಗ್ರಾಮದಲ್ಲಿ ನಾವು ವಿಶೇಷವಾಗಿ ಪ್ರತಿ ವರ್ಷ ಹಲವಾರು ದೇವಸ್ಥಾನಗಳಿದ್ದಾವೆ. ಈಗ ಹನುಮ ಜಯಂತಿನ ನಾವು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಇದಕ್ಕೆ ಈ ಇಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಆಂಜನೇಯ ಸ್ವಾಮಿಯನ್ನು ನೋಡೋದಕ್ಕೆ ಮತ್ತು ಅಲಂಕಾರವನ್ನು ನೋಡೋದಕ್ಕೆ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಂದನೂ ಬರ್ತಾರೆ. ನಮ್ಮ ನಮ್ಮನ್ನು ಭೇಟಿಯಾಗಿ ಮಾತಾಡ್ತಾರೆ. ನಾವು ಇಲ್ಲಿಂದ ಬಂದಿದ್ದೇವೆ, ಭಾಳ ಚೆನ್ನಾಗಿ ಮಾಡಿದ್ದೀರಿ, ನಾವು ಇದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ, ಮೊಬೈಲ್ನಲ್ಲಿ ನೋಡಿದ್ವಿ, ಅಲ್ಲಿಂದ ಹುಡ್ಕೊಂಬಂದಿದ್ದೀವಿ, ಫೇಸ್ಬುಕ್ಕಲ್ಲಿ ನೋಡಿದ್ವಿ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ. ಇದು ಪ್ರತಿ ವರ್ಷ ಭಾಳ ವಿಜೃಂಭಣೆಯಿಂದ ನಡೆಯುತ್ತೆ ಕಾರ್ಯಕ್ರಮ.
ಅಲಂಕಾರ.
ಸುಮಾರು ಹದಿನೈದು ದಿವಸದಿಂದ ಪ್ರಾರಂಭ ಮಾಡಿರೋದು ಅಲಂಕಾರ ಮಾಡೋದಕ್ಕೆ. ಈಗ ನಿನ್ನೆ ರಾತ್ರಿ ಎಲ್ಲ ಕಂಪ್ಲೀಟ್ ಆಗಿದೆ. ಇಷ್ಟೊಂದು ದಿವಸ ಮತ್ತು ಇಲ್ಲಿ ಕಷ್ಟಪಟ್ಟು ಏನು ಅಲಂಕಾರ ಮಾಡಿದ್ದಾರೆ, ಅದಕ್ಕೆ ಇಷ್ಟೊಂದು ಸಾವಿರಾರು ಜನಗಳು ಬಂದಿರೋದು ಒಂದು ಉದಾಹರಣೆ. ಅದಕ್ಕೆ ಸಾರ್ಥಕ. ಇವತ್ತೊಂದು ದಿವಸ ಈ ಕಾರ್ಯಕ್ರಮ ಯಶಸ್ಸಾಗೋದಕ್ಕೆ ಅಷ್ಟೊಂದು ಜನ ಬಂದು ದೇವರ ದರ್ಶನ ಪಡೆದು ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಒಂದು ನಮಗೊಂದು ಸಾರ್ಥಕ ಮನೋಭಾವನೆ, ಒಳ್ಳೆ ಕಾರ್ಯಕ್ರಮ ಆಯಿತು ಅಂತ. ಮತ್ತು ಇಲ್ಲಿ ವಿಶೇಷವಾಗಿ ನಮ್ಮ ಆಂಜನೇಯ ಸ್ವಾಮಿ ಇಲ್ಲಿ ಏನು ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ಕೇಳ್ಕೊಂಡ್ರೆ ಗ್ಯಾರಂಟಿ ಒಳ್ಳೇದಾಗುತ್ತೆ. ಕೆಲವರು ದೇವರನ್ನ ನಂಬಲ್ಲ, ದೇವರು ಅಂದರೆ ನಮಗೆ ನಮಗಿಂತ ಮೀರಿದ ಒಂದು ದೊಡ್ಡ ಶಕ್ತಿ ಅಂತೂ ಇದ್ದೇ ಇದೆ, ಅದು ದೇವರು ಅಂತ ನಾವು ನಂಬ್ತೀವಿ. ನಮ್ಮ ಆಂಜನೇಯ ಸ್ವಾಮಿ ಭಾಳ ದೊಡ್ಡ ಶಕ್ತಿ ಮತ್ತು ಶಕ್ತಿ ಇರ್ತಕ್ಕಂಥವ್ರು. ಒಳ್ಳೆ ಮನಸ್ಸಿನಿಂದ ಬೇಡಿದ್ರೆ ಗ್ಯಾರಂಟಿ ಒಳ್ಳೇದಾಗುತ್ತೆ. ಅದಕ್ಕೆ ನಾನು ಸಹ ಒಂದು ಉದಾಹರಣೆ.
ಸಾಯಂಕಾಲ.
ಒಂದು ರಂಗಪೂಜೆ ಅಂತ ಪ್ರಖ್ಯಾತ ಜ್ಯೋತಿಷಿಗಳಾದ ಪ್ರಕಾಶ್ ಅಣ್ಣಮ್ಮಯ್ಯನವರ ಮಾರ್ಗದರ್ಶನದಲ್ಲಿ ಇವತ್ತು ಸೋಮನಾಥ ಭಟ್ರವರು ರಂಗಪೂಜೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಇಲ್ಲಿ ದೇವರಿಗೆ ವಿಶೇಷ ಪೂಜೆ ಮಾಡ್ತಾರೆ. ಜೊತೆಗೆ ನಮ್ಮ ಕಡಬಗೆರೆ ಮುನ್ರಾಜ್ ಅವರಿಂದ ಜಾನಪದ ಭಕ್ತಿಗೀತೆ ಮತ್ತು ಜಾನಪದ ಗೀತೆ ಕಾರ್ಯಕ್ರಮ, ಮತ್ತು ರಾತ್ರಿಯೂ ಸಹ ದರ್ಶನಗಳು, ವಿಶೇಷ ಅಲಂಕಾರ ಪೂಜೆ ನಡೆಯುತ್ತೆ ಇವತ್ತು ಪೂರ್ತಿ.